ಪರಿಷತ್ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಮೊದಲ ಸವಾಲೆದುರಾಗಿದೆ. ಫೆಬ್ರವರಿ 14ಕ್ಕೆ ನಡೆಯುತ್ತೆ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಚುನಾವಣೆ. ನೋಡಿ, ಮೊದಲ ಸವಾಲಿದು, ಅಗ್ನಿ ಪರೀಕ್ಷೆ ಇದ್ದ ಹಾಗೆ. ಸೆಮಿಫೈನಲ್ ಅಂತ ಅನ್ಕೊಳ್ಳೋಣ, ಫೈನಲ್ ಲೋಕಸಭೆ. ಇಲ್ಲೇನಾಗುತ್ತೋ ಅದ್ರ ಮೇಲೆ ಡಿಪೆಂಡ್ ಅಂತಲ್ಲ, ಬಟ್ ಅದು ಸ್ವಲ್ಪನಾದ್ರೂ ಬದಲಾವಣೆ ಗೊತ್ತಾಗುತ್ತೆ. ಫೆಬ್ರವರಿ 14ಕ್ಕೆ ಆ ಚುನಾವಣೆ ನಡೆಯುತ್ತೆ. ಮೈತ್ರಿ ಬಳಿಕ ಮೊದಲ ಚುನಾವಣೆಯನ್ನ ಬಿಜೆಪಿ ಜೆಡಿಎಸ್ ಎದುರಿಸ್ತಾ ಇದೆ. Congress ಗೆ ಕೌಂಟರ್ ಕೊಡೋಕೆ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿಸಿದ್ದಾರೆ ನಾಯಕರು. ಮೊದಲ ಅಗ್ನಿ ಪರೀಕ್ಷೆ ಯಶಸ್ವಿಯಾಗಿ ನಿಭಾಯಿಸ್ತಾರಾ ಕೇಸರಿ ಪಡೆ? ಅಂದ್ರೆ ಒಟ್ಟಾಗಿ ಕೆಲಸ ಮಾಡೋರು. ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಎಪಿ ರಂಗನಾಥ್. ಪುಟ್ಟಣ್ಣ ಅವರಿಂದ ತೆರವಾಗಿರುವಂತಹ ಕ್ಷೇತ್ರ ಇದು. JDS ಅಭ್ಯರ್ಥಿ ಎಪಿ ರಂಗನಾಥ್ ಗೆಲ್ಲಿಸೋಕೆ ವಿಜಯೇಂದ್ರ ಪಣ ತೊಟ್ಟಿದ್ದಾರೆ. ಹೀಗಾಗಿ ಗಂಭೀರವಾಗಿ ಚುನಾವಣೆ ಎದುರಿಸುವಂತೆ BJP ಕರೆ ಕೊಟ್ಟಿದೆ. ಚುನಾವಣೆ ಗೆಲ್ಲಬೇಕೆಂದು ಕ್ಷೇತ್ರವಾರು ಉಸ್ತುವಾರಿ ನೇಮಿಸಿದ್ದಾರೆ HD Kumaraswamy. ಮೊದಲ ಚುನಾವಣೆಯಲ್ಲಿ ಸೋಲಾದರೆ ಮೈತ್ರಿಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಅಲ್ಲಪ್ಪ, ಇವರು MLC ಸ್ಥಾನ ಗೆಲ್ಲೋಕ್ಕಾಗಲ್ಲ, ಇನ್ನೇನು ಲೋಕಸಭೆ ಗೆಲ್ತಾರೆ ಅನ್ನೋ ಸಂದೇಶ ಹೋಗುತ್ತೆ. ಎಚ್ಚರಿಕೆ ಹೆಜ್ಜೆಯನ್ನಿಟ್ಟು ಪರಿಷತ್ ಚುನಾವಣೆಗೆ ಈಗ ಮೈತ್ರಿ ಸಜ್ಜಾಗಿದೆ ದೋಸ್ತಿ ಪಕ್ಷಗಳು. ಈಗ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಫೆಬ್ರವರಿ 14ಕ್ಕೆ ನಡೆಯುತ್ತೆ. ಅಂದರೆ ಬೆಂಗಳೂರು ಸೀಮಿತವಾಗಿ ನಾವು ನೋಡೋದಾದರೆ ಈಗ ಅಲ್ಲಿ JDS ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ. AP Ranganath ಅಭ್ಯರ್ಥಿಯಾಗಿದ್ದಾರೆ. ಈಗ ಅವ್ರ ಪರವಾಗಿ BJPಯವರು ಕೆಲಸ ಮಾಡಬೇಕಾಗಿದೆ. ಅದು ಮೊದಲು JDSನಿಂದಲೇ ಇದ್ದಂಥ ಒಂದು ಕ್ಷೇತ್ರ, ಅಂದರೆ ಸ್ಥಾನ ಪುಟ್ಟಣ್ಣ ಅವರು. ಆಮೇಲೆ ಅವರು Congress ಗೆ ಹೋದರು, ಸ್ಪರ್ಧೆ ಮಾಡಿದರು, ಸೋತರು. ಈಗ ಅಲ್ಲಿ ರಂಗನಾಥ್ ಇದ್ದಾರೆ, JDS ಅಭ್ಯರ್ಥಿ, ಅಂದರೆ ಮೈತ್ರಿ ಅಭ್ಯರ್ಥಿಯಾಗಿ. ಈಗ BJPಯವರಲ್ಲಿ ಹಾಕ್ತಾ ಇಲ್ಲ. ಈಗ ಇಲ್ಲೇನಾದರೂ ದೋಸ್ತಿಗಳಿಗೆ ಸೋಲಾಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಲೋಕಸಭೆ ಚುನಾವಣೆ ಮೇಲೆ ಅದು ಎಫೆಕ್ಟ್ ಆಗುತ್ತೆ.